Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮ್ಮ ಜೊತೆ ನನ್ನ ಹತ್ರ ಇರುವಂತಹ ಮೇಕಪ್ ಪ್ರಾಡಕ್ಟ್ಸ್ಗಳು ಯಾವ್ದ್ಯಾವುದು ಅಂತ ಹೇಳಿ ತೋರಿಸೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. I hope ನಿಮಗೆಲ್ರಿಗೂ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ, ಎಲ್ಲರೂ ಹೇಳ್ತಾರೆ ನಾನು ತುಂಬ ಮೇಕಪ್ ಮಾಡ್ತೀನಿ ಅಂತ. ಆ್ಯಕ್ಚುಲಿ ನಾನು ಈವನ್ ಒಂದು ಮಾಯಿಶ್ಚರೈಸರ್ ಸಹ ನನ್ನ ಫೇಸಿಗೆ ಅಪ್ಲೈ ಮಾಡಲ್ಲ ಡೈಲಿ ನಾನು ಏನಾದರೂ ವರ್ಕಿಗೆಲ್ಲ ಹೋಗಬೇಕಾದ್ರೆ. ಅದೇ ಏನಾದರೂ ಫಂಕ್ಷನ್ ಏನಾದರೂ ಇತ್ತು ಅಥವಾ ಅಕೇಶ್ನಲಿ ನಾನೆಲ್ಲಾದರೂ ಹೋಗ್ತಾ ಇದ್ದೀನಿ ಅಂತ ಹೇಳಿದರೆ ಅಫ್ಕೋರ್ಸ್ ನಾನು ಮೇಕಪ್ಪನ್ನು ಮಾಡ್ತೀನಿ. ಅದು ಸಹ ಲೈಟ್ ಮೇಕಪ್ಪನ್ನೇ ಮಾಡ್ತೀನಿ. ತುಂಬ ಮೇಕಪ್ ತುಂಬ ಹಾರ್ಶ್ ಆಗಿಬಿಟ್ರೆ ನನ್ನ ಫೇಸಿಗೆ ಚೆನ್ನಾಗಿ ಕಾಣಿಸೋದಿಲ್ಲ. ನಾನು ಏನು ಅಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೇ ನಾನು ತುಂಬ ಚೆನ್ನಾಗಿ ಕಾಣಿಸೋದು. ಬಟ್ ನನ್ನ ಹತ್ರ ಎಲ್ಲ ಮೇಕಪ್ ಪ್ರಾಡಕ್ಟ್ಸ್ಗಳು ಇರಬೇಕು ಅಂತ ಹೇಳಿ ನಾನು ತೊಗೊಂಡಿದ್ದೀನಿ. ಅದು ಎಷ್ಟು ಅಂತ ಹೇಳಿದ್ರೆ ಇಲ್ಲಿ ನೋಡಿ, 3 ಬ್ಯಾಗ್ ಆಗುವಷ್ಟು ಮೇಕಪ್ ಪ್ರಾಡಕ್ಟ್ಸ್ಗಳು ನನ್ನ ಹತ್ರ ಇದ್ದಾವೆ. ಸೊ ನೋಡೋಣ, ಒನ್ ಬೈ ಒನ್ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಮತ್ತು ಇನ್ನೊಂದು ಏನು ಗೊತ್ತಾ, ಕೆಲವೊಬ್ರದ್ದು ಅಸಂಪ್ಷನ್ ಏನು ಅಂತ ಹೇಳಿದ್ರೆ, ಜಸ್ಟ್ ಒಂದು ಕಾಜಲ್ ಹಚ್ಚಿ ಲಿಪ್ಸ್ಟಿಕ್ ಅಪ್ಲೈ ಮಾಡಿಬಿಟ್ರೆ ಅವ್ರು ಮೇಕಪ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾರೆ. No, it's completely wrong. Makeup ಅಂತ ಹೇಳಿದ್ರೇ ಬೇರೆ. ಸೊ ನೋಡೋಣ ನನ್ನ ಹತ್ರ ಇರುವಂಥ ಮೇಕಪ್ ಪ್ರಾಡಕ್ಟ್ಸ್ ಏನು ತುಂಬ ಸಾವಿರಾರು ರೂಪಾಯಿ ಲಕ್ಷಗಟ್ಟಲೆದೆಲ್ಲ ಕಾಸ್ಟ್ಲಿಯೆಸ್ಟ್ ಮೇಕಪ್ ಪ್ರಾಡಕ್ಟ್ಸ್ಗಳು ನನ್ನ ಹತ್ರ ಇಲ್ಲ. ನನ್ನ ಅವಶ್ಯಕತೆಗೆ ತಕ್ಕಂತಹ ಮೇಕಪ್ ಪ್ರಾಡಕ್ಟ್ಸ್ಗಳು ಮಾತ್ರ ನನ್ನ ಹತ್ರ ಇರೋದು. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ನೋಡಿ, ನಾನು ಮೊನ್ನೆ ನೈಲ್ ಆರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಹೋಗಿ ಮಾಡ್ಕೊಂಡಿರೋ ಕೆಲಸ ಏನಂತ ಹೇಳಿದರೆ, ಜಸ್ಟ್ ಇದೊಂದೇ ಸ್ವಲ್ಪ ಓಕೆ ಅನ್ನೋ ಥರ ಇರೋದು, ಮತ್ತು ಉಳಿದಿರೋದೆಲ್ಲದು ಅಧ್ವಾನ ಆಗೋಗ್ಬಿಟ್ಟಿದೆ. ನೈಲ್ ಆರ್ಟ್ ಕಲಿಯೋಣ ಅಂತ ಹೇಳಿ ನಾನು ಟ್ರೈ ಮಾಡೋಕೆ ಹೋಗಿರೋದು. ಓಕೆ, ನೆಕ್ಸ್ಟ್ ಇನ್ ಫ್ಯೂಚರ್ ಕಲಿಬೋದು ಅನಿಸುತ್ತೆ ಚೆನ್ನಾಗೆ. ಬಟ್ ಆ್ಯಸ್ ಆಫ್ now ಈ ಥರ ಮಾಡ್ಕೊಂಡಿದ್ದೀನಿ. It's okay, ಇದು ಸಹ ನನಗೆ ಪ್ರಥಮ ಹೆಜ್ಜೆ ಇದ್ದಂಗೆ. Yeah, let's start the video. Yes, ನೋಡಿ, ನನ್ನ ಹತ್ರ 3 ಬ್ಯಾಗ್ಗಳಷ್ಟು ಮೇಕಪ್ ಪ್ರಾಡಕ್ಟ್ಸ್ಗಳು ಇದ್ದಾವೆ. ಇದೊಂದು, ಇದೊಂದು, ಇದು ಡೈಲಿ ರೂಟೀನ್ಗೆ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಎಕ್ಸೆಸ್ ಆಗಿರುವಂತಹ ಎಲ್ಲ ಮೇಕಪ್ ಪ್ರಾಡಕ್ಟ್ಸು ಇದರಲ್ಲಿದೆ. ಈವನ್ ಹೇರ್ ಸ್ಟ್ರೈಟ್ನರ್, ಕರ್ಲರ್ ಅದು ಸಹ ಇದರಲ್ಲೇ ಇರೋದು. ಸೊ ಇದಿಷ್ಟರಲ್ಲೂ ನಾನು ನನ್ನ ಮೇಕಪ್ ಪ್ರಾಡಕ್ಟ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಯಾ, ಆ್ಯಂಡ್ ಇನ್ನೊಂದು, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಇನ್ನೂ ಹೆಚ್ಚಿನ ವಿಡಿಯೋಸ್ಗಳನ್ನ ಮಾಡಬೇಕು ಅಂತ ಹೇಳಿ ಉತ್ಸಾಹ ಬಂದಂಗಾಗತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Yeah, let's start the video.
ಸೊ ಗೈಸ್, ಇವಾಗ ನಾನು ಫಸ್ಟ್ ಡೈಲಿ ಯೂಸಿಗೆ ನಾನು ಯೂಸ್ ಮಾಡುವಂತಹ ಮೇಕಪ್ ಪ್ರಾಡಕ್ಟ್ಸ್ಗಳನ್ನ ನಾನು ತೋರಿಸ್ತೀನಿ. ಮೇಕಪ್ ಪ್ರಾಡಕ್ಟ್ಸ್ ಅಂತಲೇ ಅಲ್ಲ, ಈ ಮೂರರಲ್ಲೂ ಏನೇನಿದೆ ಎಲ್ಲದನ್ನೂ ತೆಗೆದು ತೋರಿಸ್ತೀನಿ, ಓಕೆನಾ? ಸೊ ಫಸ್ಟ್ ವಾಚ್ ಇದೆ. ನಾನು ಔಟ್ಸೈಡ್ ಹೋಗಬೇಕಾದ್ರೆ ವಾಚನ್ನ ಕಟ್ತೀನಿ. ಮೊದಲು ನನಗೆ ಅಭ್ಯಾಸ ಇರಲಿಲ್ಲ, ಬಟ್ ಇವಾಗ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಒಂದು ಫಾಸ್ಟ್ ಟ್ರ್ಯಾಕು, ಇನ್ನೊಂದು ಪೀಟರ್ ಇಂಗ್ಲೆಂಡ್, ಇದೆರಡು ವಾಚನ್ನು ನಾನು ಕಟ್ತೀನಿ, ಓಕೆನಾ? ಸೊ ನಾನು ಏನಾದರೂ ಹೊರಗಡೆ ಹೋಗಬೇಕಾದ್ರೆ. ನೆಕ್ಸ್ಟ್ ಏನಿದೆ ಅಂತ ಹೇಳಿದರೆ, ಇದೊಂದು ಫೆದರಿ ಫೆದರಿ ಆಗಿರುವಂತಹ ಬ್ಯಾಂಡ್. ಸೊ ನಾನು ಯಾವಾಗಲೂ ಇಷ್ಟು ಎತ್ತರಕ್ಕೆ ಜಾಸ್ತಿ ಜುಟ್ಟು ಹಾಕೋದು, ಸೊ ಅದಕ್ಕೋಸ್ಕರ ಇದು ಒಂದಿದೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಇದೊಂದಿದೆ. ಬ್ಯಾಂಡ್ಗಳೇ ನನ್ನ ಹತ್ರ ಸುಮಾರಿದ್ದಾವೆ. ಓಕೆ, ಆ್ಯಂಡ್ ಇದು ಲಿಪ್ ಕೇರ್, ಒಂದು ಲಿಪ್ ಕೇರ್ ಇದೆ. ಆ್ಯಂಡ್ ಇದು ಲ್ಯಾಕ್ಮಿ ಕಾಜಲ್. ಕಾಜಲ್ ಅಂತೂ ನಂಗೆ ಬೇಕೇ ಬೇಕು. ಸೊ ನಾನು ಕಾಜಲ್ನ ಅಪ್ಲೈ ಮಾಡೇ ಮಾಡ್ತೀನಿ ಎಲ್ಲೇ ಹೋಗೋದಾದರೂ. ಆ್ಯಂಡ್ ಒಂದು ನೈಕಾದು 30M shade lipstick ಇದೆ. ಓಕೆ, ಆ್ಯಂಡ್ ಇನ್ನೊಂದು ಇದು ಕಿಸ್ ಬ್ಯೂಟಿದು ಶೇಡ್ ನಂಬರ್ 2, ಇದೊಂದು ಲಿಪ್ಸ್ಟಿಕ್ ಇದೆ. ಆ್ಯಂಡ್ ಇನ್ನೊಂದು ಇದು ಕಿಸ್ ಫ್ಲೈ, ಬಟ್ ಇದು ಖಾಲಿ ಆಗ್ತಾ ಬಂದಿದೆ, ತುಂಬ ರೆಡ್ ಶೇಡ್ ಇದು, ನಂಗೆ ಇಷ್ಟ ಇದು. ಸೊ ಇದೊಂದು ಲಿಪ್ಸ್ಟಿಕ್ ಇದೆ. ನಾನು ಆಲ್ಮೋಸ್ಟ್ ರೆಡ್ ಕಲರ್ದೇ ಲಿಪ್ಸ್ಟಿಕ್ಕನ್ನು ಅಪ್ಲೈ ಮಾಡೋದು. ಆ್ಯಂಡ್ ಇನ್ನೊಂದು ಡಾಸ್ಲರ್ ಕಾಜಲ್ ಇದೆ, ಇದು ಅಷ್ಟೇ ಡಾಸ್ಲರ್ ಕಾಜಲ್ ಪ್ಲಸ್ ಐಲೈನರ್ ಇದು. ಸೊ ಇದೊಂದು. ಆಮೇಲೆ ಒಂದು ವ್ಯಾಸ್ಲಿನ್, ಇದು ಖಾಲಿ ಆಗ್ತಾ ಬಂದಿದೆ, ಬಟ್ ಓಕೆ ಸ್ವಲ್ಪ ಇದೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಕ್ಲಿಪ್ಸ್, ಅದೇ ಇವಾಗ ಟ್ರೆಂಡಿಂಗಲ್ಲಿದೆ ಅಲ್ಲ, ಝುಯ್ ಝುಯ್ ಅಂತೇಳಿ. ಸೊ ಇದೆರಡು ಕ್ಲಿಪ್ ಇದೆ ಈ ಪೌಚಲ್ಲಿರೋದು. ಆ್ಯಂಡ್ ಈ clip tick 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 clip ಇದೆ. ಆ್ಯಂಡ್ ಸೇಫ್ಟಿ ಪಿನ್ಸ್, ಮತ್ತೊಂದು 20 ರುಪೀಸ್ ಇದೆ. ಅಷ್ಟೇ ಇದರಲ್ಲಿರೋದು ಇಷ್ಟೇ. ಹಾಂ, ಇದರಲ್ಲಿರೋದು ಇಷ್ಟೇ, ಓಕೆನಾ? ಇನ್ನು 20 ರುಪೀಸು ಮತ್ತು ಒಂದು ಅದೇ ಥರ ರಬ್ಬರ್ ಬ್ಯಾಂಡು ಅಷ್ಟೇ ಇರೋದು. ಸೊ ಇದರಲ್ಲಿರುವಂತಹ ನಾನು ಡೈಲಿ ಯೂಸ್ ಮಾಡುವಂತಹ ಪ್ರಾಡಕ್ಟ್ಸ್ಗಳು ಇದರಲ್ಲಿರೋದು, ಓಕೆನಾ? ನಾನು ಅದೇ ಪೌಚಿನ ಪ್ರಾಡಕ್ಟ್ಸ್ಗಳನ್ನ ಡೈಲಿ ಯೂಸ್ ಮಾಡೋದು ಅಂತ ಹೇಳಿದ್ರೆ ಕಾಜಲು, ಲಿಪ್ಸ್ಟಿಕ್ಕು, ಹೇರ್ ಬ್ಯಾಂಡು, ವಾಚು, ಕ್ಲಿಪ್ಪು ಇಷ್ಟೇ. Okay, and next second bag. ಈ ಸೆಕೆಂಡ್ ಬ್ಯಾಗಲ್ಲಿ ಏನೇನಿದೆ ಅಂತ ಹೇಳಿ ನೋಡೋಣ.
ಸೊ ಇದರಲ್ಲೂ ಅಷ್ಟೇ ಬ್ಯಾಂಡ್ಗಳು ಮಾತ್ರ ಸುಮಾರು ಇದ್ದಾವೆ. ಸೊ ಸುಮಾರು ಅಂದರೆ ತುಂಬಾ ಬ್ಯಾಂಡ್ಸ್ಗಳಿದಾವೆ ನನ್ನ ಹತ್ರ. ಆ್ಯಂಡ್ ಅದಾದಮೇಲೆ ಇದು ಆ್ಯಕ್ಚುಲಿ ನನ್ನ ಮದುವೆ ಟೈಮ್ನಲ್ಲಿ ತೊಗೊಂಡಿರುವಂಥ ಸ್ಟಿಕ್ಕರು. ಆ್ಯಕ್ಚುಲಿ ಇದು ಸ್ಟೋನ್ ಇರುವಂತಹ ಸ್ಟಿಕ್ಕರ್ ಇದೆ. ಆ್ಯಂಡ್ ಇದು ರೆಡ್ ಕಲರು. ಅದಾದಮೇಲೆ ಇದು ಕ್ಲಿಪ್, ಇದೇನು ಯೂಸ್ ಆಗಲ್ಲ ನನಗೆ, ಬಟ್ ಇದೆ ನನ್ನ ಹತ್ರ. ಆ್ಯಂಡ್ ಇದರಲ್ಲಿ ಒಂದು ಕೋಮ್ ಸಹ ಇದೆ. ಸೊ ಈ ಥರ ಹಿಂಗೆಲ್ಲ ತೆಗಿಯೋದಕ್ಕೆ ಇದು ಚೆನ್ನಾಗಾಗತ್ತೆ, ಈ ಕೂಂಬಿದೆ. ಆ್ಯಂಡ್ ಅದಾದ ನಂತರ ಇದರಲ್ಲೂ ಅಷ್ಟೇ ಸುಮಾರು ಕ್ಲಿಪ್ಸ್ ಇದ್ದಾವೆ ನನ್ನ ಹತ್ರ, ಸಿಕ್ಕಾಬಟ್ಟೆ ಕ್ಲಿಪ್ಸ್ ಇದ್ದಾವೆ. ನಾನು ಕ್ಲಿಪ್ಪನ್ನು ಜಾಸ್ತಿ ಹಾಕ್ತೀನಿ, ಪ್ಲಸ್ ಬ್ಯಾಂಡನ್ನು ಅಷ್ಟೇ ತುಂಬಾ ಯೂಸ್ ಮಾಡ್ತೀನಿ. ನೋಡಿ, ಇಲ್ಲಿ ಎರಡು ಬ್ಯಾಂಡ್ ಇದೆ. ಇದು ನಾನು ಆ್ಯಕ್ಚುಲಿ ಡಿ ಮಾರ್ಟಿಗೆ ಹೋದಾಗ ಸುಮ್ಮನೆ ಮಾಡಕ್ಕೆ ಬೇರೆ ಕೆಲಸ ಇಲ್ಲದೇ ತೊಗೊಂಡು ಬಂದಿರೋದು. ನೋಡಿ ಕ್ಲಿಪ್ಸ್ಗಳು, ಇದು ಇದು ಆ್ಯಂಡ್ ಇದು ಆ್ಯಂಡ್ ಬನಾನಾ ಕ್ಲಿಪ್ ಮೂರಿದೆ. ಬಟ್ ಇದೆರಡು ಸೇಮ್ ಕಲರ್ ಆಗಿಬಿಟ್ಟಿದೆ, ಅದೇ ನಂಗೆ ಬೇಜಾರು. ಸೊ ಬನಾನಾ ಕ್ಲಿಪ್ ಆಲ್ಮೋಸ್ಟ್ 3 ಇದೆ. ಆ್ಯಂಡ್ ಅದ್ರ ಜೊತೆಗೆ ಇದು ಕನ್ಸೀಲರ್, ಇದು ಫಿಟ್ಮಿ ಕನ್ಸೀಲರ್. ಇದು ಶೇಡ್ 30 ಹನಿ. ಓಕೆ, ಈ ಕನ್ಸೀಲರು ಇದು ಮೆಬೆಲಿನ್ ನ್ಯೂಯಾರ್ಕ್ನವ್ರದ್ದು. ಇದೊಂದು ಕನ್ಸೀಲರ್ ನನ್ನ ಹತ್ರ ಇರುವಂಥದ್ದು. ಆ್ಯಂಡ್ ಇದು Lakme perfecting liquid foundation. ಇದು ಶೇಡ್ ಪಾಡೆಲ್ಲ ನಂಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಇದೊಂದಿದೆ. ಆ್ಯಂಡ್ ಹಾಂ, ಇದು ಫಿಟ್ಮಿ, ಇದು ಮೆಬೆಲಿಂದೆ 310 ಫೌಂಡೇಶನ್ ಶೇಡ್ 310 ಇದು. ಎಸ್, ಇದೊಂದು ಫೌಂಡೇಶನ್. ಆ್ಯಂಡ್ ಅದ್ರ ಜೊತೆಗೆ ಮತ್ತಿನ್ನೆಂತ ಇದೆ? ಹಾಂ, ಒಂದು ಬ್ಯೂಟಿ ಬ್ಲೆಂಡರ್ ಇದೆ. ಇದು ತುಂಬ ಗಲೀಜಾಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡಬೇಕು. ಓಕೆ, ಒಂದು ಬ್ಯೂಟಿ ಬ್ಲೆಂಡರ್. ಆ್ಯಂಡ್ ನೆಕ್ಸ್ಟ್ ಇದು ಹೈಲೈಟರ್ ಪ್ಯಾಲೆಟ್ ಇದೆ, ಗ್ಲಾಮ್ ಬ್ರಿಕ್ಸ್ ಅಂತ ಹೇಳಿ. ಸೊ ಇದರಲ್ಲಿ ಸುಮಾರು ಶೇಡ್ಸ್ ಇದೆ, ಗೋಲ್ಡ್ ಇದೆ ಆ್ಯಂಡ್ ಆರೆಂಜ್ ಇದೆ, ಆಮೇಲೆ ಲೈಟ್ ಗೋಲ್ಡ್ ಇದೆ, ಆಮೇಲೆ ಕಾಪರ್ ಕಲರ್ ಇದೆ, ಇನ್ನೂ ಯಾವ್ದ್ಯಾವ್ದೋ ಇದೆ. ಒಟ್ಟಿನಲ್ಲಿ 2 3 5 5 ಶೇಡ್ಸ್ ಹೈಲೈಟರ್ ಇದೆ ಇದರಲ್ಲಿ. ಸೊ ಯಾವ್ದು ಬೇಕಾದ್ರೂ ಹಾಕ್ಕೊಂಡು ಚಿನಿಮಿನಿ ಚಿನಿಮಿನಿ ಅಂತ ಮಿಂಚಿದ್ರಾಯ್ತು. ಇದಾಯ್ತಾ? ಅದಾದಮೇಲೆ ಮತ್ತು ಇದು ಇದ್ರದ್ದೆಲ್ಲ ಆಯ್ತಪ್ಪ. ಇದು ಸ್ವಿಸ್ ಬ್ಯೂಟಿ ಅವ್ರದ್ದು ಹೈಲೈಟರು ಪ್ಲಸ್ ಕಾಂಟೋರು. ಈ ಕಡೆ ಇದು ಹೈಲೈಟರ್, ಓಕೆನಾ? ಇದು ಹೈಲೈಟರು ಈ ಕಡೆ. ಸೊ ಈ ಕಡೆ ಇದು ಕಾಂಟೋರ್, ಸ್ವಿಸ್ ಬ್ಯೂಟಿ ಅವ್ರದ್ದು ಕಾಂಟೋರ್ ಇದು. ಓಕೆ, 2 in 1 ಇದು. ಸೊ ಇದಿಷ್ಟು ಆದಮೇಲೆ ಮತ್ತೇನಿದೆ ಅಂದರೆ ಡ್ಯಾಜ್ಲರ್ ಮಸ್ಕರ ಇದೆ. ಸೊ ಈ ಮಸ್ಕರನೂ ಅಷ್ಟೇ ತುಂಬ ಲಾಂಗ್ ಲಾಸ್ಟಿಂಗ್ ಆಗಿರತ್ತೆ. ಪ್ಲಸ್ ನಮ್ಮ ಐಲ್ಯಾಶಸ್ ಏನಿದೆ ತುಂಬ ಉದ್ದ ಕಾಣಿಸ್ತಾ ಇರತ್ತೆ ಇದನ್ನು ಅಪ್ಲೈ ಮಾಡಿದಾಗ. ನಾನು ಅಕೇಶ್ನಲಿ ಯಾವಾಗಾದರೂ ಯೂಸ್ ಮಾಡ್ತೀನಿ, ನಂಗೆ ಇಷ್ಟ ಆಗತ್ತೆ. ಓಕೆ, ಇದನ್ನು ಇಲ್ಲೇ ಇಟ್ಬಿಡೋಣ. ಸೊ ಅದಾದ ನಂತರ ಮತ್ತೇನಿದೆ ಅಂತ ಹೇಳಿದರೆ, ಎಸ್, ಇದೊಂದು ಡ್ಯಾಜ್ಲರ್ದು I liner ಇದೆ. ಇದೇನೊಂದು ಎಷ್ಟಿರ್ಬೋದು, ಇದಕ್ಕೆ ಎಷ್ಟು ಅಮೌಂಟ್ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಕಡಿಮೆ ರೇಟು ಅಷ್ಟೇ. ಓಕೆನಾ? ಇದು ಡ್ಯಾಜ್ಲರ್ ಐಲೈನರ್. ಸೊ ಇದಿದೆ. ಅದಾದಮೇಲೆ ಮತ್ತಿನ್ನೆಂತ, ಲಿಪ್ಸ್ಟಿಕ್ ಇದು ನೋಡಿ, ಇದು ಶುಗರ್ನವ್ರದ್ದು. ಇದು ಕಿಸ್ ಪ್ರೂಫ್ ಲಿಕ್ವಿಡ್ ಮ್ಯಾಟ್ ಅಂತ ಇದು. ಸೊ ಮ್ಯಾಟ್ ನಂಗೆ ಅಷ್ಟು ಇಷ್ಟ ಆಗಿಲ್ಲ, ನಂಗೆ ಇದು ಶುಗರಿಂದ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ ಲಾಂಗ್ ಲಾಸ್ಟಿಂಗ್ ಆಗಿರತ್ತೆ, ವಾಟರ್ ಪ್ರೂಫ್ ಇರತ್ತೆ, ಸ್ಮಡ್ಜ್ ಆಗಲ್ಲ. ಸೊ ಶುಗರ್ ಮಾತ್ರ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ತುಂಬ ಕಾಸ್ಟ್ಲಿ. ಇಷ್ಟು ಚಿಕ್ಕದಕ್ಕೆ ಜಸ್ಟ್ 10 ಡ್ರಾಪ್ಸ್ ಅಂತೆ. ಇಷ್ಟಕ್ಕೆ ನಾನು 290ನೋ ಎಷ್ಟೋ ಕೊಟ್ಟಿದ್ದೆ. ಇದು ತುಂಬ ಕಾಸ್ಟ್ಲಿ ಶುಗರ್ನವ್ರದ್ದು. ಇದು ಕಿಸ್ ಪ್ರೂಫ್ ಅಂತ ಹೇಳಿದ್ರೆ ಲಿಕ್ವಿಡ್ ಮ್ಯಾಟ್ ಅಂತೆ ಇದು. ಇದು ಶೇಡ್ ಗೀಡೆಲ್ಲ ನಂಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ರೆಡ್ ಕಲರು. ಇದು ಸ್ವಲ್ಪ ಓಕೆ, ಬಟ್ ಇಷ್ಟು ದೊಡ್ಡದಕ್ಕೆ ನಾನೊಂದು ಎಷ್ಟು 310 ಏನೋ ಕೊಟ್ಟಿದ್ದೆ ಅಷ್ಟೇ. ನೋಡಿ, ಆ ಶುಗರಿಗೂ ಇದಕ್ಕೂ ಇರೋ ಡಿಫ್ರೆನ್ಸ್ ಇಷ್ಟೇ. ಇಷ್ಟು ದೊಡ್ಡದಕ್ಕೆ ಅಷ್ಟು ಕಡಿಮೆ ಇದೆ, ಬಟ್ ಅಷ್ಟು ಚಿಕ್ಕದಕ್ಕೆ ಅಷ್ಟು ಕಾಸ್ಟ್ಲಿ ಇದೆ ಅಂತ ಹೇಳಿದ್ರೆ ಅದ್ರ ಕ್ವಾಲಿಟಿನೇ ಬೇರೆ, ಇದ್ರ ಕ್ವಾಲಿಟಿನೇ ಬೇರೆ. ಓಕೆ, ನೆಕ್ಸ್ಟ್ ಇಲ್ಲಿ ನನ್ನ ಮೇಕಪ್ ಮಾಡ್ಕೊಳ್ಳೋಕ್ಕೆ ಬ್ರಷ್. ಓಕೆ, ಇದು ಮೇಕಪ್ ಬ್ರಷಸ್. ಸುಮಾರಿದಾವೆ ನನ್ನ ಹತ್ರ ಮೇಕಪ್ ಬ್ರಷ್ಗಳು, ಯಾವ್ದ್ಯಾವ್ದಕ್ಕೋ ಯೂಸ್ ಮಾಡೋದೆಲ್ಲ ಇದೆ, ಬಟ್ ಯಾವುದನ್ನು ಕರೆಕ್ಟಾಗಿ ಯೂಸ್ ಮಾಡಿಲ್ಲ. ಎಲ್ಲದೂ ಕ್ಲೀನಾಗಿ ಇಟ್ಟಿದ್ದೀನಿ ನೋಡಿ, ಯಾವುದೂ ಯೂಸ್ ಮಾಡಿಲ್ಲ. ಅದಕ್ಕೋಸ್ಕರ ಇದೊಂದೇ ಯೂಸ್ ಮಾಡಿರೋದು. ಅದು ಇದಕ್ಕೋಸ್ಕರ ಏನದು ಕಾಂಪ್ಯಾಕ್ಟ್ ಪೌಡರು ಅದನ್ನೆಲ್ಲ ಅಪ್ಲೈ ಮಾಡುವಾಗ ಮಾತ್ರ ಇದನ್ನು ಯೂಸ್ ಮಾಡಿರೋದು. ಆ್ಯಂಡ್ ಇದು ಲಿಪ್ಸ್ಟಿಕ್ಕನ್ನು ಅಪ್ಲೈ ಮಾಡೋದಕ್ಕೆ ಚೆನ್ನಾಗಿರತ್ತೆ ಇದು. ಆ್ಯಂಡ್ ಇದು ಐಬ್ರೋ ಫಿಲ್ಲಿಂಗಿಗೆ ಈ ಬ್ರಷ್ ಇರೋದು. ಈ ಬ್ರಷ್ ಐಬ್ರೋ ಫಿಲ್ಲಿಂಗಿಗೆ ಚೆನ್ನಾಗಿದೆ. ಆ್ಯಂಡ್ ಇದು ಹೈಲೈಟರ್ನ ಅಪ್ಲೈ ಮಾಡೋದಕ್ಕೆ. ಆ್ಯಂಡ್ ಇದು ಏನಂತ ಹೇಳಿದ್ರೆ ಐಬ್ರೋನ ಕೂಮ್ ಮಾಡಿಕೊಂಡು ಹಿಂಗೆ ಬ್ರಷಿಂಗ್ ಮಾಡ್ಕೊಳ್ಳೋಕ್ಕೆ. ಓಕೆ, ಸೊ ಇದು ಅಷ್ಟೆ ತುಂಬ ಚೆನ್ನಾಗಿದೆ. ಬಟ್ ನಾನು ಅವುಗಳನ್ನ ಯೂಸೇ ಮಾಡಿಲ್ಲ ನಿಜ ಹೇಳ್ಬೇಕಂದ್ರೆ. ಇದರಲ್ಲೂ ಅಷ್ಟೇ ಒಂದಿಷ್ಟು ಸೇಫ್ಟಿ ಪಿನ್ಸ್ಗಳಿದ್ದಾವೆ. ಸೊ ಸೇಫ್ಟಿ ಪಿನ್ ನಾನು ಎಲ್ಲೆಲ್ಲಾದರೂ ಇಟ್ಟಿದ್ದೀನ ಇಲ್ಲ ಅಲ್ವಾ? ಸೊ ಅದಕ್ಕೆ ಇದೊಂದು ಇಟ್ಬಿಡೋಣ ಅಲ್ವಾ. ನೆಕ್ಸ್ಟ್ ಇದರಲ್ಲಿ ಎರಡು ನೈಲ್ ಪಾಲಿಶ್ ಇದೆ. ಒಂದು ಮಿಸ್ಕಾಸ್ ಸ್ಟುಡಿಯೋ ಅಂತೆ, ನೈಲ್ ಎನಾಮಲ್ ವೈಟಮಿನ್ ಇ ಅಂತೆ, ಗೊತ್ತಿಲ್ಲ ಒಟ್ಟಿನಲ್ಲಿ. ಇದು ಜಸ್ಟ್ 79 ರುಪೀಸು, ಬಟ್ ನನಗೆ ಇದು ತುಂಬ ಇಷ್ಟ ಆಯಿತು ಇದು. ಓಕೆನಾ? ಇದೊಂದು ನೈಲ್ ಪಾಲಿಶ್. ನೈಲ್ ಪಾಲಿಶ್ಗಳು ನನ್ನ ಹತ್ರ ಸುಮಾರಿದ್ದಾವೆ. ಇದು ಯಾವುದೋ ಸ್ಟಾರ್ ಮ್ಯಾಜಿಕ್ ಅಂದರೆ ಲೋಕಲ್ ಇದು. ಇದೊಂದಿದೆ. ಓಕೆ, ನಂಗೆ ಇಷ್ಟ ನೈಲ್ ಕಲರ್ನ ಅಪ್ಲೈ ಮಾಡೋದಂದರೆ ನನಗೆ ಇಷ್ಟ. ಆ್ಯಂಡ್ ಅದಾದ ನಂತರ ಇದೊಂದು ನೈಲ್ ಪಾಲಿಶ್ ರಿಮೂವರ್ ವೈಪ್ಸ್ ಇದು. ಸೊ ಇದೊಂದು ಇದರಲ್ಲಿದೆ. ಆ್ಯಂಡ್ ಅದಾದ ನಂತರ ಇದು ಏನು ಗೊತ್ತಾ, I shadow palette ಇದು. ಇದರಲ್ಲಿ ಸುಮಾರು ಕಲರ್ಸ್ ಇದೆ, ಯಾವ್ದು ಬೇಕಾದರೂ ಅಪ್ಲೈ ಮಾಡ್ಕೊಂಡು ಹೋಗ್ಬೋದು ಡ್ರೆಸ್ಸಿಗೆ ತಕ್ಕಂಗೆ. I shadow palette ಇದು. ಸೊ ಇಲ್ಲಿ ಕೆಳಗಡೆ ಬಂದರೆ ಕಾಂಪ್ಯಾಕ್ಟ್ ಪೌಡರ್ ಇದೆ. ಒಂದು ಸ್ವಲ್ಪ ಶೈನಿಂಗ್ ಇದೆ, ಇನ್ನೊಂದು ಸ್ವಲ್ಪ ಲೈಟ್. ಇದನ್ನ ನಾನು ಅಷ್ಟು ಅಪ್ಲೈ ಮಾಡಲ್ಲ. ಆ್ಯಂಡ್ ಅಷ್ಟೇ, ಇಲ್ಲಿ ಕೆಳಗಡೆ ಎಂತ ಇಲ್ಲ, ಜಸ್ಟ್ ಅದನ್ನು ಅಪ್ಲೈ ಮಾಡೋ ಬ್ರಷ್ಗಳಷ್ಟೇ ಇರೋದು. ಸೊ ಇದು I shadow palette ಇದು. ಓಕೆನಾ? ಇದಿಷ್ಟು ಆದ ಮೇಲೆ ಎಸ್, I shadow palette ಹಿಂಗಿಟ್ಬಿಡೋಣ. Okay, and next ಮತ್ತಿನ್ನೆಂತ ಇದೆ? ಮತ್ತಿನ್ನೆಂತ ಇಲ್ಲ. ಇದೆಂತ ಆಮ್ನಿ ಜೆಲ್, ಹಾಂ ಆಮ್ನಿ ಜೆಲ್ <laughs> ಇದೊಂದು ಇದೆ ಇದರಲ್ಲಿ. ಇದನ್ನ ಏನಕ್ಕೆ ಇಲ್ಲಿ ಮೇಕಪ್ ಪ್ರಾಡಕ್ಟ್ಸ್ ಜೊತೆ ಅಷ್ಟೇ. ಒಂದು ರೂಪಾಯಿ ಏನೋ ಕಾಯಿನ್ ಇದೆ ಅಷ್ಟೇ. ಮತ್ತೆ ಇದೊಂದು ಸುಮ್ಮನೆ ಒಂದು ಪರ್ಸ್, ಎಂತ ಇಲ್ಲ ಇದರಲ್ಲಿ, ಅಷ್ಟೇ ಇರೋದು. Okay, and next last but not the least, ಎಲ್ಲದನ್ನೂ ಇದರೊಳಗೆ ತುಂಬಿಟ್ಕೊತೀನಿ. ಯಾವ್ದ್ಯಾವ್ದು ನಾನು ಅಷ್ಟೊಂದಾಗಿ ಯೂಸ್ ಮಾಡಲ್ಲ, ಸೊ ಅವುಗಳನ್ನೆಲ್ಲ ಇದರಲ್ಲಿ ತುಂಬಿಟ್ಕೊತೀನಿ. ಓಕೆ, ನೋಡಿ ಇಷ್ಟೆಲ್ಲ ಇಟ್ಕೊಂಡು ಎಷ್ಟಪ್ಪ ಮೇಕಪ್ ಮಾಡ್ತಾಳೆ ಇವಳು ಅಂತ ಅನ್ಸುತ್ತೆ, ಬಟ್ ನಾನು ಮೇಕಪ್ ಮಾಡಲ್ಲ. ಆ್ಯಂಡ್ ಇದರಲ್ಲೂ ಅಷ್ಟೇ ಸ್ಟಿಕ್ಕರ್ಸ್ ಇದೆ. ಸೊ ನೋಡಿ ಸ್ಟಿಕ್ಕರ್ಸ್ ಇದೆ. ಆ್ಯಕ್ಚುಲಿ ಏನು ಗೊತ್ತಾ, ಈ ಸ್ಟಿಕ್ಕರಲ್ಲಿ ಗಮ್ ಇರತ್ತಲ್ಲ, ಅದು ಹಣೆಗಿಟ್ಟಾಗ ಇಚ್ಚಿಂಗ್ ಸ್ಟಾರ್ಟ್ ಆಗೋದು ಮತ್ತು ಪಿಂಪಲ್ ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಿ ಅದು ಮೋಸ್ಟ್ಲಿ ನಮ್ಮ ಥರ ಈ ಥರ ನಾನು ತುಂಬ ಸೆನ್ಸಿಟಿವ್ ಮತ್ತು ಆಯಿಲಿ ಸ್ಕಿನ್ ಅಲ್ವಾ, ಸೊ ಅದಕ್ಕೋಸ್ಕರ ಅನ್ಕೊತೀನಿ. ಓಕೆ, ಸ್ಟಿಕ್ಕರ್ನೆಲ್ಲ ಈ ಕಡೆನೇ ಇಟ್ಬಿಡೋಣ.
ಆ್ಯಂಡ್ ನೆಕ್ಸ್ಟ್ ಇದು ನನ್ನ ಹೇರ್ ಸ್ಟ್ರೈಟ್ನರ್. ಇದು ಕೆಮಿದು. ಬಟ್ ನಾನು ಇದು ತಗೊಂಡು ಎಷ್ಟು ಟೈಮ್ ಆಯಿತು ಅಂತ ಹೇಳಿದ್ರೆ 2016ರಲ್ಲಿ ತೊಗೊಂಡಿದ್ದು, ಇವಾಗ 2024 ಅಂತ ಹೇಳಿದ್ರೆ 8 ಇಯರ್ಸ್ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ಮಾತ್ರ, ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಇದು ಅಗಾರೋ ಅವ್ರದ್ದು ಹೇರ್ ಕರ್ಲರ್ ಇದು. ಇದು ನಾನೊಂದು 2 to 3 times use ಮಾಡಿದ್ದೀನಿ ಅಷ್ಟೇ. ಇದನ್ನು ನಾನು 2021ಅಲ್ಲಿ ತೊಗೊಂಡಿದ್ದು, 3 ಇಯರ್ಸ್ ಆಯಿತು, ಬಟ್ ಯೂಸ್ ಮಾಡಿರೋದು ಕಡಿಮೆ. ಸೊ ಒಟ್ನಲ್ಲಿ ನನಗೆ ಒಂದೊಂದು ಸತಿ ಒಂದೊಂದು ಡ್ರೆಸ್ಸಿಗೆ ಒಂದೊಂದು ಥರ ಹೇರ್ ಸ್ಟೈಲ್ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ತೊಗೊಂಡಿದ್ದೀನಿ, ಓಕೆನಾ. ಆ್ಯಂಡ್ ನೆಕ್ಸ್ಟ್ ಇದರಲ್ಲೂ ಅಷ್ಟೇ ಗಾಯ್ಸ್, ಒಂದು ರಾಶಿ ಕ್ಲಿಪ್ಸ್. ಇದು ಅಷ್ಟೇ ಬನಾನಾ ಕ್ಲಿಪ್ ಆ್ಯಂಡ್ ಈ ಥರದ್ದು. ಇದೊಂದು 15 ರೂಪಾಯಿ ಏನೋ ಅಷ್ಟೇ ಈ ಕ್ಲಿಪ್ಪಿಗೆ. ಇದು ಒಂದು 15 ರೂಪಾಯಿ ಇರುತ್ತೆ ಅಷ್ಟೇ. ಓಕೆ, ಆ್ಯಂಡ್ ನೆಕ್ಸ್ಟ್ ಇದರಲ್ಲಿ ಒಂದು ರಾಶಿ ಇದೆ. ಏನು ಅಂತ ಹೇಳಿದ್ರೆ ನೇಲ್ ಕಲರ್ಸ್. ನೀವು ಶಾಕ್ ಆಗಬೇಡಿ ಆಯಿತಾ, ಇದನ್ನೆಲ್ಲ ನೋಡಿ. ಇದು ನೋಡಿ, ಇದೊಂದು ಕಲರ್, ಅಂದರೆ ಇದು ಕಲರ್ಲೆಸ್ಸು, ಬಟ್ ಅದು ಕಲರ್ ಹಾಕ್ಕೊಂಡು ಕೂತಿದೆ. ಇದು ಬ್ಲೂ ಕಲರ್, ಓಕೆ, ಇದು white, and next this is green, and next purple, and next ಇದು ಬ್ರೌನ್. ಬ್ರೌನ್ಗಿಂತ ಇದು ಯಾವ ಕಲರ್ ಅಂತ ಹೇಳ್ಬೋದು ಅಂದರೆ ಚಾಕ್ಲೇಟ್ ಕಲರ್ ಅಂತ ಹೇಳ್ಬೋದು. ಓಕೆ, ಆ್ಯಂಡ್ ನೆಕ್ಸ್ಟ್ ಮತ್ತು ಇಲ್ಲೊಂದು ಲಿಪ್ಸ್ಟಿಕ್ ಇದೆ, ಬಟ್ ಇದು ನಂಗೆ ಇಷ್ಟನೇ ಇಲ್ಲ ಆಯಿತಾ. ಬ್ರೌನ್ ಕಲರ್ ಇದು ಒಂಥರ, ಇದು ಡ್ಯಾಸ್ಲರ್ನವ್ರದ್ದು. ಶೇಡ್ ಬಂದು M681, but ನಂಗೆ ಇದು ಇಷ್ಟನೇ ಇಲ್ಲ. ನಾನು ಅದಕ್ಕೆ ಇದನ್ನ ಅಪ್ಲೈನೇ ಮಾಡಲ್ಲ ಡ್ಯಾಸ್ಲರ್ದು, ನಂಗೆ ಯಾಕೋ ಅದು ಇಷ್ಟ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಅದು ಅಪ್ಲೈ ಮಾಡೋದಕ್ಕೆ ಹೋಗಲ್ಲ. ಸೊ ಎಲ್ಲ ಒಂದೇ ಕಡೆ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತಲ್ವಾ? ಎಸ್, ಈ ಥರ ಲಿಪ್ಸ್ಟಿಕ್ಕನ್ನು ಒಂದು ಕಡೆ ಇಟ್ಬಿಡೋಣ.
ಓಕೆ, ನೆಕ್ಸ್ಟ್ ಒಂದು ಪೆನ್ ಇದೆ, ಸೇಫ್ಟಿಗೆ ಅಂತ ಒಂದು ಪೆನ್ ಇಟ್ಕೊಂಡಿರ್ತೀನಿ. ಆ್ಯಂಡ್ ಅದಾದ ನಂತರ ಮತ್ತೆ ಈ ಕ್ಲಿಪ್ಪೇ ಸಿಕ್ತು ನೋಡಿ. ಈ ಕ್ಲಿಪ್ಸ್ ನನ್ನ ಹತ್ರ ಸುಮಾರಿದೆ, ಬಟ್ ಅದೇನು ನಂಗೆ ಯೂಸ್ ಇಲ್ಲ. ಆ್ಯಂಡ್ ಇದೊಂದು ಕನೆಕ್ಟರು. ಕನೆಕ್ಟರ್ ಆದಮೇಲೆ ಇದು ನನ್ನ ಡ್ರೆಸ್ಸಿಂದ ಆಯಿತಾ, ನನ್ನ ಡ್ರೆಸ್ಸಿಂದ ಇದು. ಇದನ್ನ ಹೇಗೆ ಕನೆಕ್ಟ್ ಮಾಡ್ಕೊತಿದ್ದೆ ಅನ್ನೋದೇ ನಂಗೆ ಮರ್ತೋಗ್ಬಿಟ್ಟಿದೆ. ಹಂಗ ಹೆಂಗೆ ಹಾಕ್ಕೊಂತಿದ್ದೆ ಅನ್ನೋದೇ ಮರ್ತೋಗಿದೆ. ಹಿಂಗೆ ಅನಿಸುತ್ತೆ. ಇದು ನನ್ನ ಡ್ರೆಸ್ಸಿಂದು, ಇದು ಇಲ್ಲೇ ಇಲ್ಲಿ. ಮತ್ತೆ ಎಂತ ಇಲ್ಲ ಗಾಯ್ಸ್, ಇದರಲ್ಲಿ ದುಡ್ಡೇ ಇಲ್ಲ, ಅದೇ ಬೇಜಾರು, ಜಸ್ಟ್ ಖಾಲಿ ಖಾಲಿ. ಓಕೆ, ಇಷ್ಟು ನನ್ನ ಹತ್ರ ಇರುವಂತಹ ಮೇಕಪ್ ಪ್ರಾಡಕ್ಟ್ಸ್ಗಳು. ಅಪ್ಪ ಅನ್ಸುತ್ತಲ್ವಾ ಇದನ್ನ ನೋಡಿದ್ರೆ, ಇಷ್ಟಿದೆಯಾ ಅಂತ ಹೇಳಿ. ಬಟ್ ಇಷ್ಟಿದೆ, ಬಟ್ ಯಾವುದು ಯೂಸ್ ಮಾಡಲ್ಲ. ನಾನು ಇಲ್ಲಿ ಕರೆಕ್ಟಾಗಿ ಯೂಸ್ ಮಾಡೋದು ಏನೇನು ಗೊತ್ತಾ? ಒಂದು ನೇಲ್ ಪಾಲಿಷ್ಗಳನ್ನ ಯೂಸ್ ಮಾಡ್ತೀನಿ, ನೇಲ್ ಕಲರ್ಸು, ಮತ್ತು ಈ ಬ್ಯಾಂಡು, ಲಿಪ್ಸ್ಟಿಕ್ಕು, ಕಾಜಲ್ಲು, ಮತ್ತಿನ್ನೆಂತ, ಈ ಕ್ಲಿಪ್ಸ್ಗಳು, ಇವಿಷ್ಟು ಕ್ಲಿಪ್ಸ್ಗಳನ್ನ ಯೂಸ್ ಮಾಡ್ತೀನಿ. ವಾಚ್ ಅಷ್ಟೇ ಅಷ್ಟೇ. ಮತ್ತು ಇನ್ನೆಂಥದ್ದನ್ನು ನಾನು ಡೈಲಿ ಯೂಸ್ ಮಾಡಲ್ಲ, ಅಕೇಶ್ನಲಿ ಮಾತ್ರ ನಾನು ಯೂಸ್ ಮಾಡೇ ಮಾಡ್ತೀನಿ. ನಮ್ಮ ಹತ್ರ ಯಾವುದು ಇಲ್ಲ ಅಂತ ಹೇಳಿ ಆಗ್ಬಾರ್ದಲ್ವಾ. ನೋಡಿ, ನಾನು ಫೌಂಡೇಶನ್ ಎಲ್ಲ ಅಪ್ಲೈ ಮಾಡಲ್ಲ, ಅದಕ್ಕೆ ನನ್ನ ಹತ್ರ ಎಲ್ಲ ಒಂದು ಅಥವಾ ಎರಡು ಮಾತ್ರ ಇರೋದು. ಸಾವಿರಾರು ಗಟ್ಟಲೆದು ಕಾಸ್ಮೆಟಿಕ್ಸ್ ಎಲ್ಲ ನನ್ನ ಹತ್ರ ಇಲ್ಲ, ಸಿಂಪಲ್ ಆಗಿ ಇಷ್ಟೇ ಇರೋದು. ಇಷ್ಟು ಅಫ್ಕೋರ್ಸ್ ಎಲ್ಲ ಹುಡುಗಿರ ಹತ್ರನೂ ಇರಲೇಬೇಕಲ್ವಾ, ಇರಲೇಬೇಕು ಅಂತೇನಿಲ್ಲ, ಕೆಲವೊಬ್ರ ಹತ್ರ ಇರುತ್ತೆ, ಕೆಲವೊಬ್ರ ಹತ್ರ ಇರಲ್ಲ. No matter. ಇಷ್ಟೇ, ಇಷ್ಟು ಮೇಕಪ್ ಪ್ರಾಡಕ್ಟ್ಸ್ಗಳನ್ನ ಇಟ್ಕೊಂಡಿದ್ದೀನಿ. I hope ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.